ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ 2025ರ ಮೇ ತಿಂಗಳಿನ 31ನೇ ತಾರೀಕಿನವರೆಗೂ ರೂಪುಗೊಳ್ಳುತ್ತಲಿರುವ ಶುಕ್ರ ಮತ್ತು ಶನಿದೇವರಿರುವರ ಅತ್ಯಂತ ವಿರಳ ಸಂಯೋಗವೊಂದರ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಈ ಅತ್ಯಾಪರೂಪದ ಸಂಯೋಗದ ವಿಶೇಷ ಪ್ರಭಾವಗಳು ಪ್ರತ್ಯೇಕ ರೂಪದಲ್ಲಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ. ಇಲ್ಲಿ ಈ ಎರಡು ಮಿತ್ರ ಗ್ರಹಗಳ ಮಹಾ ಸಂಯೋಗದ ವೇಳೆಯಲ್ಲಿ ಮಿಥುನ ರಾಶಿಯ ಜಾತಕದವರು ಹೊಂದಲಿರುವ ಫಲಗಳಾವು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ನ್ಯಾಯಪಾಲಕನೆಂದು ಕರೆಯಲಾಗುವ ಶನಿದೇವನು ಪ್ರಸ್ತುತ ಗುರು ಗ್ರಹದ ಸ್ವಾಮಿತ್ವದ ಮೀನ ರಾಶಿಯಲ್ಲಿ ವಿರಾಜಮಾನನಾಗಿದ್ದಾನೆ. ಇಲ್ಲಿ ವರ್ಷ 2025ರ ಮಾರ್ಚ್ ತಿಂಗಳಿನ 29ನೇ ತಾರೀಕಿನ ದಿನದಂದೇ ಶನಿದೇವನು ಕುಂಭ ರಾಶಿಯಿಂದ ನಿರ್ಗಮಿಸುವ ಮೂಲಕ ಮೀನರಾಶಿಗೆ ಪ್ರವೇಶಿಸಿದ್ದನು. ಅದೇ ರೀತಿಯಲ್ಲಿ ಪ್ರೇಮ ಮತ್ತು ಧನದ ಸ್ವಾಮಿ ಗ್ರಹನಾಗಿರುವ ಶುಕ್ರದೇವನು ಸಹ ವರ್ಷ 2025ರ ಜನವರಿ ತಿಂಗಳಿನ 28ನೇ ತಾರೀಕಿನ ದಿನದಂದು ಮೀನರಾಶಿಗೆ ಪರಿವರ್ತನೆ ಹೊಂದಿದ್ದನು. ಅಲ್ಲಿಂದ ಇಲ್ಲಿಯವರೆಗೂ ಶುಕ್ರದೇವನು ಮೀನರಾಶಿಯಲ್ಲಿಯೇ ವಿರಾಜಮಾನನಾಗಿರುವನು. ಹೀಗಿರಬೇಕಾದರೆ ಇಲ್ಲಿ ಮಾರ್ಚ್ ತಿಂಗಳಿನ 29ನೇ ತಾರೀಕಿನ ದಿನದಂದು ಶನಿದೇವನು ಸಹ ಮೀನರಾಶಿಗೆ ಪರಿವರ್ತನೆ ಹೊಂದುತ್ತಲೇ ಮೀನರಾಶಿಯಲ್ಲಿ ರಾಹು, ಶುಕ್ರ ಮತ್ತು ಶನಿದೇವನ ತ್ರಿಗ್ರಹಿ ರಾಜಯೋಗದ ನಿರ್ಮಾಣವಾಗಿತ್ತು. ಇಲ್ಲಿ ತ್ರಿಗ್ರಹಿ ಯೋಗದ ವೇಳೆಯಲ್ಲಿ ಶುಕ್ರ ಮತ್ತು ಶನಿದೇವರಿರುವರ ಪ್ರಭಾವಗಳು ಹೆಚ್ಚು ಪ್ರಖರತೆಯಿಂದ ಕೂಡಿರಲಿಲ್ಲ. ಇಲ್ಲಿ ಈ ಎರಡು ಮಿತ್ರ ಗ್ರಹಗಳ ಮಧ್ಯದಲ್ಲಿ ರಾಹುವಿನ ನಕಾರಾತ್ಮಕತೆ ಹೆಚ್ಚು ಪ್ರಬಲವಾಗಿತ್ತು. ಆದರೀಗ ಮೇ ತಿಂಗಳಿನ 18ನೇ ತಾರೀಕಿನ ದಿನದಂದು ರಾಹು ಗ್ರಹವು ಮೀನ ರಾಶಿಯಿಂದ ನಿರ್ಗಮಿಸುವ ಮೂಲಕ ಮುಂದಿನ 18 ತಿಂಗಳುಗಳ ಅವಧಿಗಾಗಿ ಕುಂಭ ರಾಶಿಗೆ ಪರಿವರ್ತನೆ ಹೊಂದಿಯಾಗಿದೆ. ಇದರಿಂದಾಗಿ ಇಲ್ಲಿ ಮೀನ ರಾಶಿಯಲ್ಲಿ ಈಗ ಶನಿ ಮತ್ತು ಶುಕ್ರದೇವರಿರುವರು ನೇರ ಸಂಯೋಗ ಹೊಂದುವುದರ ಮೂಲಕ ಹೆಚ್ಚು ಪ್ರಖರತೆಯಿಂದ ಗೋಚರಿಸ ಹೊರಟಿರುವರು. ಇಲ್ಲಿ ಈ ಎರಡು ಗ್ರಹಗಳ ಮಿತ್ರ ಗ್ರಹಗಳಾಗಿರುವುದರಿಂದ ಇಲ್ಲಿ ಮೇ ತಿಂಗಳಿನ 31ನೇ ತಾರೀಕಿನ ಕೆಲ ದಿನಗಳು ಪ್ರತ್ಯೇಕ ರಾಶಿಯ ಜನರ ಮೇಲೆ ವೈಭೋಗದ ಶುಭ ಫಲಗಳ ಸುರಿಮಳೆ ಸುರಿಲಿವೆ ಎಂದು ಹೇಳಲಾಗಿದೆ. ಇಲ್ಲಿ ಮೇ ತಿಂಗಳಿನ 31ನೇ ತಾರೀಕಿನ ದಿನದಂದು ಯಾವಾಗ ಶುಕ್ರದೇವನು ಮೀನ ರಾಶಿಯಿಂದ ನಿರ್ಗಮಿಸುವನೋ ಆಗ ಈ ಎರಡು ಮಿತ್ರ ಗ್ರಹಗಳ ಸಂಯೋಗ ಅಂತ್ಯವಾಗುವುದರ ಮೂಲಕ ಒಂದು ವಿಶೇಷ ರಾಜಯೋಗದ ಪ್ರಭಾವಗಳು ಕ್ಷೀಣಿಸಲಿವೆ. ಆದರೆ ಇಲ್ಲಿ ಮೇ ತಿಂಗಳಿನ 31ನೇ ತಾರೀಕಿನವರೆಗಿನ ಅಲ್ಪ ಸಮಯ ಮಾತ್ರ ನಿಮಗೆ ಅದೃಷ್ಟದ ಫಲಗಳನ್ನು ಖಂಡಿತ ಕರುಣಿಸಬಹುದಾಗಿವೆ. ಹಾಗಾದರೆ ಬನ್ನಿ, ಇಲ್ಲಿ ಸಮಭಾವ ಹೊಂದಿರುವ ಶನಿ ಮತ್ತು ಶುಕ್ರ ಗ್ರಹಗಳೆರಡು ಇಲ್ಲಿ ಮುಂದಿನ ಕೆಲ ದಿನಗಳ ಮಟ್ಟಿಗೆ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದ್ದಾರೆ ಅನ್ನೋದನ್ನ ಈಗ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಶನಿದೇವನು ಭಾಗ್ಯಭಾವದ ಅಂದರೆ ನವಮ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಇತ್ತು ಭೋಗ ವಿಲಾಸಿತನದ ಕಾರಕನಾಗಿರುವ ಶುಕ್ರದೇವನು ಮಿಥುನ ರಾಶಿಯ ದ್ವಾದಶ ಮತ್ತು ಪಂಚಮ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಹೀಗಿರಬೇಕಾದರೆ ಇಲ್ಲಿ ಪ್ರಸ್ತುತ ಮೇ ತಿಂಗಳಿನ 31ನೇ ತಾರೀಕಿನವರೆಗಿನ ಸಮಯದಲ್ಲಿ ಈ ಎರಡು ಮಿತ್ರಗ್ರಹಗಳು ಮೀನ ರಾಶಿಯಲ್ಲಿ ಅಂದರೆ ನಿಮ್ಮ ಕರ್ಮಭಾವದಲ್ಲಿ ವಿಶೇಷ ಸಂಯೋಗವನ್ನು ಹೊಂದಲಿರುವರು. ಇಲ್ಲಿ ಅತ್ಯಂತ ಹತ್ತಿರದಲ್ಲಿಯೇ ಈ ಎರಡು ಗ್ರಹಗಳ ಗೋಚರ ಉಂಟಾಗುವುದು ಹೆಚ್ಚು ಮಹತ್ವಪೂರ್ಣತೆಯನ್ನು ಉಂಟು ಮಾಡಲಿದೆ. ಇಲ್ಲಿ ಈ ಎರಡು ಗ್ರಹಗಳ ಶುಭ ದೃಷ್ಟಿಯ ಯುತಿ ಒಂದೇ ಭಾವದಲ್ಲಿ ಉಂಟಾಗಲಿದೆ. ಹೀಗಾಗಿ ಈ ಯುತಿಯು ಅತ್ಯಂತ ಶುಭಕರವೆಂದು ಪರಿಗಣಿಸಲಾಗಿದೆ. ವಿಶೇಷವಾಗಿ ಇಲ್ಲಿ ಈ ಸಮಯದಲ್ಲಿ ಮಿಥುನ ರಾಶಿಯ ಜಾತಕದವರ ಮೇಲಂತೂ ಅದೃಷ್ಟದ ಸುರಿಮಳೆಯನ್ನೇ ಸುರಿಯಲಿವೆ. ಇಲ್ಲಿ ಹಲವು ದಿನಗಳ ನಂತರದಲ್ಲಿ ನಿಮಗೆ ಅತ್ಯಂತ ಶುಭ ಸಂಕೇತಗಳು ಲಭಿಸಬಹುದಾಗಿವೆ. ಇಲ್ಲಿ ಶುಕ್ರದೇವನು ಲಕ್ಸರಿ ವಸ್ತುಗಳ ಕಾರಕ ಗ್ರಹನಾಗಿದ್ದಾನೆ. ಜತೆ ಜತೆಗೆ ಶುಕ್ರದೇವನು ವ್ಯಕ್ತಿಗೆ ಭೌತಿಕ ಸುಖ ಸೌಲಭ್ಯಗಳನ್ನು ಕರುಣಿಸುತ್ತಾನೆ. ವಿವಾಹ, ಪ್ರೇಮ, ವಿವಾಹದಂತಹ ವಿಷಯದಲ್ಲಿಯೂ ಶುಕ್ರದೇವನ ಕೃಪೆ ಲಭಿಸುತ್ತದೆ. ಜತೆ ಜತೆಗೆ ಶುಕ್ರದೇವನು ವ್ಯಕ್ತಿಯನ್ನ ಕಲಾತ್ಮಕ, ರಚನಾತ್ಮಕರನ್ನಾಗಿಯೂ ಮಾಡುತ್ತಾನೆ. ಸುಂದರತೆಗೆ ಸಂಬಂಧಿತ ಪ್ರತಿ ಕ್ಷೇತ್ರದ ಮೇಲೂ ಶುಕ್ರದೇವನ ಕೃಪೆ ಇರುತ್ತದೆ. ಹೀಗಾಗಿ ಇಲ್ಲಿ ಸಮಯ ಹೆಚ್ಚು ಲಾಭದಿಂದಲೂ ಕೂಡಿರಬಹುದಾಗಿದೆ. ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕವರು ವಿಶೇಷ ಅದೃಷ್ಟದ ಫಲಗಳನ್ನು ಹೊಂದಲು ಸಾಧ್ಯವಾಗಲಿದೆ. ಇದರಿಂದಾಗಿ ಇಲ್ಲಿ ನಿಮ್ಮ ಆತ್ಮವಿಶ್ವಾಸದಲ್ಲಿ ವಿಶೇಷ ವೃದ್ಧಿ ಕಂಡುಬರಲಿದೆ. ಇಲ್ಲಿ ನೀವು ಪ್ರತಿಯೊಂದು ಕಾರ್ಯವನ್ನು ಸಹ ಅತ್ಯಂತ ಆತ್ಮವಿಶ್ವಾಸದಿಂದ ಮಾಡಲಿದ್ದೀರಿ. ಇದರಿಂದಾಗಿ ಇಲ್ಲಿ ನಿಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ವಿಶೇಷ ಸಫಲತೆ ಖಂಡಿತ ಲಭಿಸಲಿವೆ. ಇಲ್ಲಿ ನಿಮ್ಮ ನಡೆನುಡಿಯೂ ಕೂಡ ವಿಭಿನ್ನವಾಗಿ ಕಂಡುಬರಲಿದೆ. ಇಲ್ಲಿ ಶುಕ್ರದೇವನ ಶುಭ ದೃಷ್ಟಿ ನಿಮ್ಮ ಮೇಲಿರಲಿದ್ದು, ಹೀಗಾಗಿ ಇಲ್ಲಿ ನೀವು ಅತ್ಯಾಕರ್ಷಕವಾಗಿ ಕಂಗೊಳಿಸಲಿದ್ದೀರಿ. ಇಲ್ಲಿ ನಿಮ್ಮ ಸುತ್ತಲೂ ಒಂದು ವಿಭಿನ್ನ ಅದೃಶ್ಯ ಶಕ್ತಿ ಕೆಲಸ ಮಾಡಲಿದೆ. ನಿಮ್ಮ ಮಾತನಾಡುವ ಶೈಲಿ ಮತ್ತು ನಡೆದುಕೊಳ್ಳುವ ರೀತಿ ಎದುರಿನವರನ್ನ ಆಕರ್ಷಿತರನ್ನಾಗಿಸಲಿದೆ. ಈ ವಿಶೇಷ ಅವಧಿಯಲ್ಲಿ ನೀವು ದೈಹಿಕ ರೂಪದಲ್ಲಿಯೂ ಸ್ವಸ್ಥ ಮತ್ತು ಆಕರ್ಷಕವಾಗಿ ಕಂಡುಬರಲಿದ್ದೀರಿ. ನಿಮ್ಮ ಮೇಲೆ ನೀವು ಗಮನ ನೀಡಲಿದ್ದು, ಉತ್ತಮ ಉಡುಗೆ ತೊಡುಗೆ ತೊಡಲಿದ್ದೀರಿ. ನಿಮ್ಮ ದಿನಚರಿಯಲ್ಲಿಯೂ ವಿಶೇಷ ಬದಲಾವಣೆಗಳು ಕಂಡುಬರಲಿದ್ದು, ದೇಹ ದಂಡಿಸುವ ಮೂಲಕ ಆರೋಗ್ಯಕರ ಜೀವನವನ್ನು ಅಳವಡಿಸಿಕೊಳ್ಳಲಿದ್ದೀರಿ. ಈ ಎಲ್ಲ ಕಾರಣಗಳಿಂದ ಇಲ್ಲಿ ನಿಮ್ಮಲ್ಲಿ ಹೊಸ ಹೊಳಪು ಕಂಡುಬರಲಿದೆ. ಇಲ್ಲಿ ಹೆಚ್ಚು ಲವಲವಿಕೆಯಿಂದ ನೀವು ಕಂಗೊಳಿಸಲಿದ್ದೀರಿ. ಕೆಲಸ ಕಾರ್ಯಗಳ ಪ್ರತಿ ನಿಮಗಿದ್ದ ಆಲಸ್ಯತನವನ್ನ ಖಂಡಿತ ದೂರ ಮಾಡಲಿದ್ದು, ವೃತ್ತಿ ಜೀವನದಲ್ಲಿ ಹೆಚ್ಚು ಗಂಭೀರತೆಯನ್ನ ಹೊಂದಿರಲಿದ್ದೀರಿ. ಅದೆಷ್ಟೇ ಕಠಿಣ ಕೆಲಸ ಕಾರ್ಯಗಳಿದ್ದರೂ ಅವುಗಳನ್ನು ಸುಲಭಕ್ಕೆ ಮಾಡಿ ಮುಗಿಸಬಲ್ಲ ಕ್ಷಮತೆ ಖಂಡಿತ ನಿಮ್ಮದಾಗಿರಲಿದೆ. ಇಲ್ಲಿ ಈ ಎರಡು ಗ್ರಹಗಳ ಯುತಿಯಿಂದಾಗಿ ಮಿಥುನ ರಾಶಿಯ ಜಾತಕದವರ ಕರಿಯರ್ನಲ್ಲಿಯೂ ವಿಶೇಷ ಫಲಿತಾಂಶ ಕಂಡುಬರಲಿವೆ. ಇಲ್ಲಿ ನಿಮ್ಮ ಕರಿಯರ್ ಖಂಡಿತ ಏರುಗತಿಯಲ್ಲಿ ಇರಲಿದೆ. ಹೀಗಾಗಿ ಈ ಸಮಯಾವಧಿಯು ನಿಮ್ಮ ಪಾಲಿಗೆ ಫಲಪ್ರದವಾಗಿ ಸಾಬೀತಾಗಲಿದೆ. ಈ ವಿಶೇಷ ಸಮಯದಲ್ಲಿ ನಿಮಗೆ ಅನೇಕ ರೀತಿಯ ಶುಭ ಸಮಾಚಾರಗಳ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ವ್ಯಾಪಾರ, ನೌಕರಿಯಲ್ಲಿ ಉನ್ನತಿಯ ಫಲಗಳು ಲಭಿಸಲಿವೆ. ಇಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚು ಪರಿಶ್ರಮ ಮಾಡಲಿದ್ದು, ಈ ಪರಿಶ್ರಮದ ಫಲವಾಗಿ ಉತ್ತಮ ಫಲಿತಾಂಶವೂ ಕೂಡ ಲಭಿಸಲಿದೆ. ಇಲ್ಲಿ ನಿಮ್ಮಿಂದ ಮಾಡಲಾಗುವ ಪ್ರತಿಯೊಂದು ಕಾರ್ಯದಲ್ಲಿಯೂ ವಿಶೇಷ ಸಫಲತೆಯೂ ಕೂಡ ಲಭಿಸಲಿದೆ. ಇಲ್ಲಿ ಈ ಎರಡು ಮಿತ್ರಗಳ ವಿಶೇಷ ಯುತಿಯಿಂದಾಗಿ ನಿಮ್ಮ ಮೇಲೆ ಅದೃಷ್ಟದ ಸುರಿಮಳೆಯೂ ಉಂಟಾಗಲಿದೆ. ಇಲ್ಲಿ ನಿಮಗೆ ಅತ್ಯಂತ ವಿಶೇಷ ಅವಕಾಶಗಳು ಲಭಿಸಲಿದ್ದು, ಇದರಿಂದಾಗಿ ಇಲ್ಲಿ ನೀವು ಅನೇಕ ರೀತಿಯ ಯಶಸ್ಸು ಪಡೆದುಕೊಳ್ಳಲು ಖಂಡಿತ ಸಾಧ್ಯವಾಗಲಿದೆ. ಇಲ್ಲಿ ಯಾತ್ರೆಗಳ ಪ್ರಬಲ ಯೋಗಗಳು ಕೂಡ ರೂಪುಗೊಳ್ಳಲಿವೆ.
ಇಲ್ಲಿ ನೀವು ಅತ್ಯಂತ ಸುಂದರ ತಾಣಗಳಿಗೆ ತೆರಳಬಹುದಾದ ಸಾಧ್ಯತೆಗಳು ಕೂಡ ಇಲ್ಲಿ ಇರಲಿವೆ. ಈ ಎಲ್ಲದರ ಜತೆಗೆ ಇಲ್ಲಿ ನೀವು ನಿಮ್ಮ ಆದಾಯದ ಮೂಲಗಳನ್ನು ಸಹ ವೃದ್ಧಿಸಬಹುದಾಗಿದೆ. ಹೀಗಾಗಿ ಇಲ್ಲಿ ಸದೃಢ ಆರ್ಥಿಕ ಸ್ಥಿತಿ ಖಂಡಿತ ನಿಮ್ಮದಾಗಿರಲಿದೆ. ಇಲ್ಲಿ ನಿಮ್ಮ ಲವ್ ರಿಲೇಶನ್ಶಿಪ್ ಮತ್ತು ವೈವಾಹಿಕ ಜೀವನದಲ್ಲಿ ಅತ್ಯಧಿಕ ಶುಭ ಫಲಗಳ ಪ್ರಾಪ್ತಿ ಉಂಟಾಗಲಿದೆ. ಪ್ರೇಮ ಸಂಬಂಧದಲ್ಲಿರುವ ಜಾತಕದವರ ಸಾಂಗತ್ಯದಲ್ಲಿ ಮಧುರತೆ ಕಂಡುಬರಲಿದ್ದು, ಇಲ್ಲಿ ಪರಸ್ಪರರ ಮಧ್ಯದಲ್ಲಿ ಸಾಮೀಪ್ಯವೂ ಕೂಡ ಹೆಚ್ಚಾಗಲಿದೆ. ಅದೇ ಇಲ್ಲಿ ಯಾರು ಈಗಲೂ ಸಿಂಗಲ್ ಆಗಿದ್ದಾರೋ ಅಥವಾ ತಾವು ಪ್ರೀತಿಸುತ್ತಿರುವವರ ಸಹಮತಿಗಾಗಿ ನಿರೀಕ್ಷೆ ಮಾಡುತ್ತಲಿದ್ದಾರೋ ಅವರಿಗೂ ಇಚ್ಛಿತ ಫಲಗಳು ಇಲ್ಲಿ ಲಭಿಸಲಿವೆ. ಇನ್ನು ವಿವಾಹಿತ ಜಾತಕದವರ ಪಾಲಿಗೂ ಈ ಸಮಯ ಅತ್ಯಧಿಕ ಫಲದಾಯಿಯಾಗಿ ಸಿದ್ಧಗೊಳ್ಳಿದೆ. ಇಲ್ಲಿ ನಿಮ್ಮಿಬ್ಬರ ಮಧ್ಯದಲ್ಲಿ ಪ್ರೇಮ ಮತ್ತು ವಿಶ್ವಾಸದ ವೃದ್ಧಿಯೂ ಕೂಡ ಉಂಟಾಗಲಿದೆ. ಜತೆಗೆ ಈ ವಿಶೇಷ ಸಮಯಾವಧಿಯಲ್ಲಿ ಮಿಥುನ ರಾಶಿಯ ಜಾತಕದವರ ವಿಶ್ಲೇಷಣಾತ್ಮಕ ಕ್ಷಮತೆ ಮತ್ತು ತಾರ್ಕಿಕ ಬುದ್ಧಿಯಲ್ಲಿಯೂ ಪ್ರಬಲತೆ ಕಂಡುಬರಲಿದೆ. ಇಲ್ಲಿ ಮಿಥುನ ರಾಶಿಯ ಜಾತಕದವರಿಗೆ ಎಲ್ಲ ರೀತಿಯ ಸುಖ, ಸಂತೋಷ ಮತ್ತು ವಿಲಾಸಿತನದ ಪ್ರಾಪ್ತಿಯಾಗುವುದರೊಂದಿಗೆ ಭೌತಿಕ ವಸ್ತುಗಳ ಸುಖದ ಅನುಭವವೂ ಕೂಡ ಉಂಟಾಗುತ್ತದೆ. ಈ ಎಲ್ಲ ಅವಕಾಶಗಳನ್ನು ನೀವು ಬಳಸಿಕೊಂಡು ಮುನ್ನಡೆದರೆ ಇಲ್ಲಿ ಉತ್ತಮ ಧನಲಾಭದ ಯೋಗವನ್ನು ಪಡೆದುಕೊಳ್ಳಲು ಸಾಧ್ಯವಾಗಲಿದೆ. ಈ ಎಲ್ಲ ಕಾರಣಗಳಿಂದಾಗಿ ನೀವು ನಿಮ್ಮ ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಸಹ ಅತ್ಯಂತ ಸದೃಢಗೊಳಿಸಿಕೊಳ್ಳಬಲ್ಲವರಾಗಿ ಕಂಡುಬರಲಿದ್ದೀರಿ. ಒಟ್ಟಾರೆಯಾಗಿ ಇಲ್ಲಿ ಗುರುವಿನ ರಾಶಿಯಲ್ಲಿ ಎರಡು ಮಿತ್ರ ಗ್ರಹಗಳಾಗಿರುವ ಶುಕ್ರ ಮತ್ತು ಶನಿದೇವರಿರುವರ ಮಹಾಸಂಯೋಗವು ಬಹುತೇಕ ನಿಮಗೆ ಇಚ್ಛಿತ ಫಲಗಳನ್ನೇ ಪ್ರದಾನ ಮಾಡಬಹುದಾಗಿದ್ದು, ಹೀಗಾಗಿ ಇಲ್ಲಿ ಈ ಸಮಯದ ಸದುಪಯೋಗ ಪಡೆದುಕೊಳ್ಳುವುದರ ಮೂಲಕ ಮುನ್ನಡೆಯಬೇಕು. ಇನ್ನು ಈ ವಿಶೇಷ ಸಮಯದಲ್ಲಿ ನೀವು ಆಂಜನೇಯ ಸ್ವಾಮಿಯನ್ನು ಆರಾಧಿಸುವುದು, ಸಂಜೆಯ ಸಮಯದಲ್ಲಿ ಲಕ್ಷ್ಮೀ ಮಾತೆಯ ಮುಂದೆ ತುಪ್ಪದ ದೀಪ ಬೆಳಗಿಸುವುದು, ಹಾಗೆ 9 ವರ್ಷದ ಬಾಲ ಕನ್ನಿಕೆಯರಿಗೆ ಸಿಹಿ ತಿನಿಸು ನೀಡುವುದು ಮಾಡಬೇಕು. ಇದರಿಂದಾಗಿ ಈ ವಿಶೇಷ ಸಮಯ ಹೆಚ್ಚು ಸಮೃದ್ಧಿಯ ಫಲಗಳನ್ನು ನಿಮಗೆ ಖಂಡಿತ ಕರುಣಿಸಲಿದೆ. ವೀಕ್ಷಕರೇ, ಮಾರ್ಚ್ ತಿಂಗಳಿನ 31ನೇ ತಾರೀಕಿನವರೆಗೂ ಗುರುವಿನ ರಾಶಿಯಲ್ಲಿ ಶುಕ್ರ ಮತ್ತು ಶನಿದೇವರಿರುವರು ಮಿತ್ರತ್ವ ಭಾವದಿಂದ ಹೊಂದಲಿರುವ ವಿಶೇಷ ಸಂಯೋಗದ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.